ಕ್ಯಾರವನ್ ಒಳಗಡೆ ಕುಣಿಸ್ಕೊಂಡ್ರು ಅವರು. ಹೀರೋ ಸರ್ ಸಿಗರೇಟ್ ಹಿಡ್ಕೊಂಡು ಖಾಲಿ ಪೇಪರ್ ಫಸ್ಟ್ ಸೈನ್ ಹಾಕಿ ನೀನು, ನಿನ್ನ ಹತ್ರ ನಾನು ಹೆಂಗೆ ದುಡ್ಡು ವಸೂಲಿ ಮಾಡಬೇಕು ಅನ್ನೋ ಸ್ಟಾರ್ಟ್ ಮಾಡಿದ್ರು. ನಾನು ಡೈರೆಕ್ಟ್ರಿಗೆ ಮತ್ತು ಕ್ಯಾಮ್ರಾಮನ್ ಸರ್ಗೆ ವಾದ ಮಾಡಿದ್ದೆ, ಆ ಶಾಟ್ ತೆಗಿಯೋಕ್ಕಾಗಲ್ಲ, ವಿಂಡ್ ಮಿಲ್ಗಳಿದೆ, ಬೇಡ ಸರ್ ಅಂತ ನಾನು ಹೇಳಿದ್ರು. ಅವರು ಕೇಳಲಿಲ್ಲ. ಇಪ್ಪತ್ನಾಲ್ಕು ಲಕ್ಷ ನಂಗೆ ಹಂಗೆ ಫುಲ್ಲು ಹೋಗಿ ಬೆಟ್ಟ ತುದಿಲಿ ಪುಡ್ ಪುಡಿಯಾಗಿ ಬಿದ್ದೋಯ್ತು.
ಸಚಿವ ಜಮೀರ್ ಅಹ್ಮದ್ ಖಾನ್ ಪುತ್ರ ಜೈದ್ ಖಾನ್ ಅಭಿನಯದ ಕಲ್ಟ್ ಚಿತ್ರ ವಿವಾದಕ್ಕೆ ಸಿಲುಕಿದ್ದು, ಸಿನಿಮಾ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಿ ಚಿತ್ರತಂಡ ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ. ಆತ್ಮಹತ್ಯೆಗೆ ಯತ್ನಿಸಿದ ಡ್ರೋನ್ ಟೆಕ್ನಿಷಿಯನ್ ಹೆಸರು ಸಂತೋಷ್. ಬೆಂಗಳೂರಿನ ಮಾಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ವಂತ ಡ್ರೋನ್ ಹೊಂದಿರುವಂತಹ ಸಂತೋಷ್ ಹಲವು ಸಿನಿಮಾಗಳಿಗೆ ಕೆಲಸ ಮಾಡಿದ್ರು. ಕಲ್ಟ್ ಸಿನಿಮಾದಲ್ಲಿ ಸಂತೋಷ್ ಡ್ರೋನ್ ಉಸ್ತುವಾರಿ ವಹಿಸಿಕೊಂಡಿದ್ರು. ನವೆಂಬರ್ ಇಪ್ಪತ್ತೈದರಂದು ಚಿತ್ರದುರ್ಗದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಒಂದು ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಗದಿ ಮಾಡಿ ಅವರು ಶೂಟ್ ಮಾಡ್ತಾ ಇದ್ರು. ಈ ವೇಳೆ ವಿಂಡ್ ಫ್ಯಾನ್ಗೆ ಡ್ರೋನ್ ಟಚ್ ಆಗುತ್ತದೆ ಅಂತ ಮೊದಲೇ ಎಚ್ಚರಿಕೆ ಕೊಟ್ಟಿದ್ರು. ನಿರ್ದೇಶಕ ಮಾಡ್ಲೇಬೇಕು ಅಂತ ಒತ್ತಾಯಿಸಿದ್ರು. ದುರಾದೃಷ್ಟವಶಾತ್ ಶೂಟಿಂಗ್ ವೇಳೆ ವಿಂಡ್ ಫ್ಯಾನ್ ಟಚ್ ಆಗಿ ಡ್ರೋನ್ ತುಂಡಾಗಿತ್ತು. ಇದಾದ ಬಳಿಕ ಸಂತೋಷ್ಗೆ ಚಿತ್ರತಂಡ ಕೊಂಚವೂ ನಷ್ಟ ತುಂಬಿಕೊಟ್ಟಿರಲಿಲ್ಲ. ಈ ಬಗ್ಗೆ ಕೇಳಿದ್ದಕ್ಕೆ ನಟ ಜೈದ್ ಖಾನ್ ನನಗೆ ಧಮಕಿ ಹಾಕಿದ್ರು ಅಂತ ಆರೋಪ ಮಾಡಿದ್ದಾರೆ.
ನೀವು ನೋಡ್ತಿದ್ದೀರಾ PublicNext, ನಾನು ಪದ್ಮಶ್ರೀ. ಜಮೀರ್ ಅಹಮದ್ ಖಾನ್ ಅವರ ಪುತ್ರ ಕಲ್ಟ್ ಅನ್ನೋ ಹೊಸ ಚಿತ್ರದಲ್ಲಿ ನಾಯಕ ನಟನಾಗಿ ಆ, ನಟಿಸ್ತಾ ಇದ್ದಾರೆ. ಅವರ ಒಂದು ಚಿತ್ರದ ಎಡವಟ್ಟಿನಿಂದಾಗಿ ಇವತ್ತು ಒಬ್ರು ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನ ಮಾಡ್ಕೊಂಡಿದ್ದಾರೆ. ನಮ್ಮೊಟ್ಟಿಗೆ ಆ ಡ್ರೋನ್ ಟೆಕ್ನಿಷಿಯನ್ ಅವರಿದ್ದಾರೆ, ಸಂತೋಷ್. ಬನ್ನಿ, ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ. ಸರ್ ನಮಸ್ತೆ. ಸರ್, ಏನಾಯ್ತು? ಚಿತ್ರತಂಡದ ಎಡವಟ್ಟು ಏನಾಗಿದೆ? ನೀವೇಂತಕ್ಕೆ ಇಂಥ ಒಂದು ಯತ್ನ ಮಾಡಿದ್ರಿ?
ಇಲ್ಲ, ಅದು ಇಪ್ಪತ್ನಾಲ್ಕನೇ ತಾರೀಕು ಸಂಡೇ ಡ್ರೋನ್ ಬುಕ್ ಮಾಡಿದರು. ಡ್ರೋನ್ ಬುಕ್ ಮಾಡಿದಾಗ ಒಂದು ಶಾಟ್ ಇತ್ತು. ಬೆಳಿಗ್ಗೆನೇ ಏಳು ಗಂಟೆಯಿಂದನೇ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು. ಒಂಬತ್ತು ಗಂಟೆ ಕರೆಕ್ಟಾಗಿ ಒಂದು ಶಾಟ್ ತೆಗಿಬೇಕಾದ್ರೆ ಬಸ್ ಪಾಸಿಂಗ್ ಇತ್ತು. ನಾನು ಡೈರೆಕ್ಟ್ರಿಗೆ ಮತ್ತು ಕ್ಯಾಮ್ರಾಮನ್ ಸರ್ಗೆ ವಾದ ಮಾಡಿದ್ದೆ, ಆ ಶಾಟ್ ತೆಗಿಯೋಕ್ಕಾಗಲ್ಲ, ವಿಂಡ್ ಮಿಲ್ಗಳಿದೆ, ಬೇಡ ಸರ್ ಅಂತ ನಾನು ಹೇಳಿದ್ರು. ಅವರು ಕೇಳಲಿಲ್ಲ. ತೆಗಿ ಏನಿಲ್ಲ, ತೆಗಿ ಏನಿಲ್ಲ, ಸೆಕೆ ನಾಲ್ಕೇ ಸೆಕೆಂಡ್ ನಾನು ಫುಲ್ ಬ್ಯಾಕ್ ಬಾ ಅಂತ ಅಂದಿದ್ದಕ್ಕೆ ನಾನು ಫುಲ್ ಬ್ಯಾಕ್ ಹೋಗಿದ್ದು ವಿಂಡ್ ಮಿಲ್ಗೆ ಹೊಡೆದು ಡ್ರೋನೇ ಪುಡಿ ಪುಡಿ ಆಗೋಯ್ತು. ಇಪ್ಪತ್ನಾಲ್ಕು ಲಕ್ಷ ನಂಗೆ ಹಂಗೆ ಫುಲ್ಲು ಹೋಗಿ ಬೆಟ್ಟ ತುದಿಲಿ ಪುಡ್ ಪುಡಿಯಾಗಿ ಬಿದ್ದೋಯ್ತು. ಅಲ್ಲಿ ಹೋಗಿ ಎತ್ಕೊ ಬಂದಿದ್ದು ನಾನೇ. ಒಬ್ಬರು ಪ್ರೊಡಕ್ಷನ್ ರೆಸ್ಪಾನ್ಸ್ ಮಾಡಲಿಲ್ಲ, ಯಾರು ಏನು ಏನು ತಿಕ್ಕಿ ಏನು ಕೇಳಲಿಲ್ಲ. ನಾನು ಹೋಗಿ ಹೀರೋ ಸರ್ನ ಕೇಳಿದೆ ಫಸ್ಟು, ಅವ್ರದ್ದೇ ಪ್ರೊಡಕ್ಷನ್ ಅಲ್ವಾ ಸರ್, ಏನೋ ಮಾಡಿಕೊಡಿ ಸರ್. ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ. ಡೈರೆಕ್ಟ್ರು ಕೇಳಿದೆ, ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಕ್ಯಾಮ್ರಾಮನ್ ಕೇಳಿದೆ, ಅವರು ರೆಸ್ಪಾನ್ಸ್ ಮಾಡಿ. ಆಮೇಲೆ ಯಾಕೆ ಇದೆಲ್ಲ ಬೇಡ ಅಂತ ಸುಮ್ಮನೆ ರಿಟರ್ನ್ ಬೆಂಗ್ಳೂರಿಗೆ ಹೊರಟಿದ್ವಿ. ಹೈವೇಗೆ ಬಂದೆ, ಚಿತ್ರದುರ್ಗ ಹೈವೇಗೆ ಬಂದಾಗ ಮ್ಯಾನೇಜರ್ ಕಡೆಯಿಂದ ಫೋನ್ ಬಂತು, ಏನೋ ಹೀರೋ ಸರ್ ಮಾತಾಡ್ಬೇಕಂತೆ ಬಾ, ಏನೋ ಮಾತಾಡ್ಬೇಕು. ಸರಿ ಆಯಿತು, ಏನು ಅಂತ ಕೇಳೋಣ ಅಂತ ಹೋದಾಗ ಅಲ್ಲಿ ಮೇಜರ್ ಏನಂದರೆ ನಾನು ಬೆಳಗಿಂದ ಶೂಟ್ ಮಾಡಿರೋ ಫುಟೇಜ್ ಬೇಕಿತ್ತು ಅವ್ರಿಗೆ. ಆ ಸಿಚುವೇಶನಲ್ಲಿ ಯಾರು ಶಾರ್ಟ್ಗಳು ತಕ್ಕೊಡಲ್ಲ, ವಿಂಡ್ ಮಿಲ್ ಒಳಗಡೆ ಎಲ್ಲ, ಬಸ್ ಪಾಸಿಂಗ್ ಎಲ್ಲ, ಸೈಕಲ್ದು ಬಸ್ ಪಾಸಿಂಗ್ ಎಲ್ಲ ಯಾರು ತಕ್ಕೊಡಲ್ಲ. ಅವ್ರಿಗೆ ಆ ರಾ ಫುಟೇಜ್ ಬೇಕಿತ್ತು. ನಾನು ಅದನ್ನು ಕೊಟ್ಟೆ. ಅಂದರೆ ಡ್ರೋನೇ ಕ್ರ್ಯಾಕ್ ಆಗೋಗಿತ್ತು, ಕಾರ್ಡೆಲ್ಲ ಜಾಮ್ ಆಗೋಗಿತ್ತು. ಬ ಅವ್ರಿಗೆ ಹೇಳಿರೋದು ವಾದ ಆಗ್ತಾ ಇತ್ತು. ಸರಿ ಆಯ್ತು, ಅವ್ರ ಕ ಹಂಗೆ ಕರೀಲ್ಲ, ಸೆಟ್ಲ್ಮೆಂಟ್ ಅಂತೆ ಬಾ ಅಂತ ಕರೋರು. ಸರಿ ಆಯಿತು ಅಂತ ಹೋದರೆ ಕ್ಯಾರವನ್ ಒಳಗಡೆ ಕುಣಿಸ್ಕೊಂಡ್ರು ಅವರು. ಹೀರೋ ಸರ್ ಸಿಗರೇಟ್ ಹೊಡ್ಕೊಂಡು ಖಾಲಿ ಪೇಪರ್ ಫಸ್ಟ್ ಸೈನ್ ಹಾಕಿ ನೀನು, ನಿನ್ನ ಹತ್ರ ನಾನು ಹೆಂಗ್ ದುಡ್ಡು ವಸೂಲಿ ಮಾಡಬೇಕು ಅನ್ನೋ ಸ್ಟಾರ್ಟ್ ಮಾಡಿದ್ರು.
ಅಂದ್ರೆ ಧಮಕಿ ಹಾಕೋಕ್ ಶುರು ಮಾಡಿದ್ರು.
ಹಾಂ, ಧಮಕಿ ಹಾಕಕ್ಕೆ ಶುರು ಮಾಡಿದ್ರು. ಇವತ್ತಿಂದ ಏನು ಖರ್ಚಾಯ್ತೋ ಅದನ್ನ ನಾನು ನಿನ್ನ ಹತ್ರ ಬರ್ಸ್ಕೊಳ್ಳೋದು ನನಗೆ ಗೊತ್ತು, ನಾನು ಬರ್ಸ್ಕೋತೀನಿ, ನೀನು ಖಾಲಿ ಪೇಪರ್ ಮೇಲೆ ಬರೀ ಆಧಾರ್ ಕಾರ್ಡ್ ನಂಬರು ಸೈನ್ ಹಾಕು, ನಿನ್ನ ಹತ್ರ ನಾನು ಹೆಂಗೆ ಮಾಡಬೇಕು ಮಾಡ್ಕೊಂಡು. ನೆಕ್ಸ್ಟ್ ಕಟ್ ಮಾಡ್ರೆ ಡೈರೆಕ್ಟ್ರ್ ಸರ್ ಅವಾಜ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಸಿನಿಮಾ ಮಾಡಿದ್ಯಾ, ನಾನು ಎಷ್ಟು ಸಿನಿಮಾ ಮಾಡಿದೀನಿ ಗೊತ್ತಾ ಅಂತ ಇದು ಮಾಡೋದು. ಆಮೇಲೆ ಟೆಕ್ನಿಷಿಯನ್ ಮುಂದೆನೇ ಡ್ರೋ ಸರ್ ಡ್ರೋನ್ ತರಲ್ಲ, ಕಾರ್ ಒಳಗಡೆ ಇದೆ ಬಂದು ನೋಡಿ, ನಿಮ್ಮ ಕಾರ್ ಜಾಮ್ ಆಗಿದೆ ಅಂದರು ವಾದ ಮಾಡೋದು ಕೇಳಿಲ್ಲ. ಟೆಕ್ನಿಷಿಯನ್ ಇಡೀ ಸೆಟ್ ಮುಂದೆನೇ ಡ್ರೋನ್ ತರ್ಸ್ಕೊಂಡು ಕಿಟ್ನ ಎಲ್ಲರ ಮುಂದೆನೂ ಕಾರ್ಡ್ನ ಬಿಚ್ಚಿ ಕಾರ್ಡ್ ಕಾಪಿ ಹಾಕಿ ಕಾರ್ಡು ಫುಟೇಜ್ ಓಪನ್ ಆಗಿಲ್ಲ ಅಂದಾಗ ಅವಾಗ ನನ್ನ ಆಧಾರ್ ಕಾರ್ಡ್ ನಂಬರ್ ಎಲ್ಲ ಬರ್ಸ್ಕೊಂಡು ಕಾರ್ಡು ಕಿತ್ಕೊಂಡು ವಾಪಸ್ ಕಳ್ಸಿದ್ದಾರೆ. ಅದಾದ್ಮೇಲೆ ಯಾವ ರೆಸ್ಪಾನ್ಸ್ ಇಲ್ಲ ಏನಿಲ್ಲ. ನಾನು ಬೇಜಾರಾಗಿ ಮನೆಗೆ ಬಂದು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದೆ.
ಅಂದ್ರೆ ನೀವು ಇವಾಗ ಏಂತಕ್ ಸೂಸೈಡ್ ಮಾಡ್ಕೊಂಡ್ರಿ? ಸಾಲ ಅಂದ್ರೆ ಡ್ರೋನ್ ತಗೊಳಕ್ಕೆ ನೀವೇನಾದ್ರು ಸಾಲ ಮಾಡಿದ್ರ ಅಥವಾ ಸಿನಿಮಾ ತಂಡದಿಂದ ಹಿಂಗಾಯ್ತು ಅಂತನಾ?
ಹೌದು, ನಾನು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಲಕ್ಷ ಸಾಲ ಮಾಡಿ ನಾನು ಡ್ರೋನ್ ತಗೊಂಡಿದ್ದು. ನಾನು ಅವತ್ತು ನನ್ನ ಬೆ ನನ್ನ ಜವಾಬ್ದಾರಿಯಿಂದ ನಾನು ಶಾರ್ಟ್ ತೆಗ್ದಿದ್ದು ನನ್ನ ತಪ್ಪು. ನಾನು ವಾದ ಮಾಡಿದ್ದೀನಿ, ನಾನು ತೆಗಿಯಲ್ಲ ಅಂತ ನಂದ್ರೂ ಅವ್ರು ಕೇಳಲಿಲ್ಲ. ತೆಗಿ ಏನಿಲ್ಲ ಏನಿಲ್ಲ ತೆಗಿ ಅಂತ ವಾದ ಮಾಡಿದ್ಕೇನೆ ಅದು ಹಾಗಾಗಿದೆ.
ಇವಾಗ ಅವರು ಸೆಟಲ್ಮೆಂಟ್ಗೂ ರೆಡಿ ಇಲ್ಲ ಸಿನಿಮಾ ತಂಡ.
ಇಲ್ಲ, ಅವರು ನಾನು ಐ ಮೂರು ದಿನ I C ಯುಲಿದ್ದೆ ಮಾಡಿರೋದ್ರಿಂದ ಪೊಲೀಸವ್ರು ಬಂದರು, ಮಾತಾಡಿದ್ರು, ಎಲ್ಲ ಬರ್ಸ್ಕೊಂಡ್ರು. ಆಮೇಲೆ ಫ್ಯಾಮಿಲಿನೆಲ್ಲ ಕರೆದ್ರು, ಕ ಬರ ಕಂಪ್ಲೇಂಟ್ ಕೊಡೋಕೆ ಹೇಳಿ ಅಂದರು. ಕಂಪ್ಲೇಂಟ್ ಕೊಟ್ವಿ, ಅದೇನು ರೆಸ್ಪಾನ್ಸ್ ಇಲ್ಲ. ಈಗ ನ್ಯೂಸ್ ದೊಡ್ಡದಾದ್ಮೇಲೆ ನಿನ್ನೆ ಪ್ರೊಡಕ್ಷನಿಂದ ಫೋನ್ ಮಾಡಿದ್ರು, ಸೋಮವಾರ ಬರ್ತೀವಿ ಆಯ್ತು ಅದೇನಾಯ್ತೋ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಸೋಮವಾರ ಬಂದ್ಮೇಲೆ ಏನು ಮಾತಾಡ್ತಾರೆ ನನಗೆ ಗೊತ್ತಿಲ್ಲ.
ನಂಬಿಕೆ ಇದೆಯಾ ಅಂದ್ರೆ ಇಷ್ಟು ದೊಡ್ಡ ಮನೆತನದಲ್ಲಿ ಇಟ್ಕೊಂಡು ಈ ರೀತಿ ಮಾಡ್ತಿದ್ದಾರೆ, ನಿಮ್ಗೆ ಬೇಜಾರಾಯ್ತಾ? ನಂಬಿಕೆ ಇಟ್ಟಿದ್ರ ಅವರ ಮೇಲೆ?
ಇಲ್ಲ, ಹೀರೋ ಸರ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದೆ. ಯಾಕೆಂದ್ರೆ ನಾವು ಬನಾರಸ್ ಸಿನಿಮಾಯಿಂದ ನೋಡ್ಕೊ ಬಂದಿದ್ದು. ಸರ್ ಬಗ್ಗೆ ಅವ್ರು ತುಂಬಾ ಅವ್ರ ಮೇಲೆ ಪ್ರೀತಿಯಿಂದ ನಾನು ಯಾವತ್ ನಾನು ಫಸ್ಟ್ ಡ್ರೋನ್ ಬಿದ್ದಾಗ ಡೈರೆಕ್ಟರ್ ಕೇಳಲಿಲ್ಲ, ಕ್ಯಾಮ್ರಾಮನ್ ಕೇಳಲಿಲ್ಲ, ಫಸ್ಟ್ ಕೇಳಿದೆ ಹೀರೋ ಸರ್ನ, ಯಾ ಮಾಡ್ಕೊಡಿ ಸರ್ ಅಂತ. ಬಟ್ ಅದು ರೆಸ್ಪಾನ್ಸ್ ಅಲ್ಲಿ ಕರೆಕ್ಟಾಗಿ ಮಾಡದೇ ಇದ್ದಾಗ ನನಗೆ ತುಂಬಾ ಬೇಜಾರಾಗಿ ಮನೆಗೆ ಬಂದು ನಾನು ಏನು ಹಾಕೊಂಡಿದ್ದೆ.
ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ? ಇವಾಗ ಹಾಸ್ಪಿಟಲ್ ಖರ್ಚೆಲ್ಲ ಜಾಸ್ತಿ ಆಗಿದೆ, ಸಿನಿಮಾ ತಂಡ ತುಂಬ ಕೊಡ್ತಾರ?
ಆಗಿದೆ. ಅದೇ ಅದನ್ನ ಅವ್ರು ಬಿಟ್ಟಿದೆ, ಸೋಮವಾರ ಬಂದು ಮಾತು ಕೊಡ್ತೀನಿ ಅಂದಿದ್ದಾರೆ. ಏನು ಮಾಡ್ತಾರೆ ಗೊತ್ತಿಲ್ಲ, ಮಾಡ್ಕೊಟ್ಬೇಕು, ಅದು ಅವ್ರು ಮಾತಾಡ್ಬೇಕು.
ಪೊಲೀಸ್ ಕಂಪ್ಲೇಂಟ್ ಆಗಿದ್ಯಾ?
ಹಾಂ, ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿ ಏನೋ ಎನ್ ಒ ಸಿ ಎಲ್ಲ ಮಾಡಿದ್ದಾರೆ. ಸೋಮವಾರ ಸ್ಟೇಷನ್ ಅಂತ ಬಂದು ಎಲ್ಲ ಮಾತಾಡ್ತೀನಿ ಅಂದಿದ್ದಾರೆ. ನೋಡ್ಬೇಕು ಅದು ಏನು ಮಾತಾಡ್ತಾರೆ ಅನ್ನೋದು ಅದು ಬಿಟ್ಟಿದ್ದು.
ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್? ಇವಾಗ ಇಷ್ಟೆಲ್ಲ ಆಗಿದೆ ಅಲ್ವಾ, ಏನ್ ನಿರೀಕ್ಷೆ ಮಾಡ್ತಿದ್ದೀರಾ?
ನಿರೀಕ್ಷೆ ಏನಿಲ್ಲ ಮ್ಯಾಮ್. ನನ್ನ ಡ್ರೋನ್ ಏನಾಗೈತೋ ಅದು ನಾನು ಈಗಲೂ ಕೇಳ್ತೀನಿ, ಕೊಟೇಶನ್ ಎಷ್ಟಾಯ್ತು ಅಷ್ಟು ಕಟ್ಕೊಟ್ರೆ ನನ್ನ ಹಾಸ್ಪಿಟ್ಲದು ಎರಡೂವರೆ ಲಕ್ಷ ಮೂರು ಲಕ್ಷ ಬಿಲ್ ಆಗಿದೆ. ಅದೊಂದು I C U ನಂಗೆ ಬಿಲ್, ಯಾಕಂದ್ರೆ ನಾನು ಒಡವೆ ಅಡ ಇಟ್ಟು ನಾನು ಡ್ರೋನ್ ತಗೊಬಂದಿರೋದು. ಈಗಲೂ ಎಲ್ಲ ಪ್ರೂಫ್ಗಳೆಲ್ಲ ಇದೆ, ಎಲ್ಲ ಎಸ್ ಬಿ ಐ ಬ್ಯಾಂಕಲ್ಲಿ ಇಟ್ಟಿರೋದು. ನಾನು ಎಲ್ಲ ಪ್ರೂಫು ತಂದು ತೋರಿಸ್ತೀನಿ ಎಲ್ಲಾನು. ನನ್ನ ಕೈಯಿಂದ ಐದು ಲಕ್ಷ ಹಾಕಿ ಇನ್ನು ಮಿಕ್ಕಿದ್ನೆಲ್ಲ ನಾನು ಸಾಲ ಅಂತ ಸೋಲ ಮಾಡಿ ಎಲ್ಲರ ಹತ್ರ ಫ್ಯಾಮಿಲಿ ಹತ್ರ ಇಸ್ಕೊಂಡು ನಾನು ಮಾಡ್ಕೊಂಡಿರೋದು. ಈಗ ನಾನು ಏನು ಮಾಡಲಿ ಅಂತ ನಂಗೆ ತಲೆ ಓಡ್ತೆ, ಫುಲ್ ಪುಡಿ ಪುಡಿ ಆಗೋಗಿದೆ. ಅದು ಸಾಲ ಮಾಡಿ ರೆಡಿ ಮಾಡ್ಸೋಕ್ಕೂ ಆಗಲ್ಲ.
ಏಕೆಂದರೆ ಫುಲ್ ಎಲ್ಲ ಪುಡಿ ಪುಡಿಯಾಗಿ ನಿಂತೋಗಿದೆ. ಅದನ್ನು ನಾನು ತಗೊಬಂದು ಮನೇಲಿ ಇರಬೇಕಷ್ಟೇ ಆಗಿದೆ.
ಈಗ ನಿಮ್ಮ ಒಂದು ಆದಾಯದ ಮೇಲೆನೆ ಫ್ಯಾಮಿಲಿ ನಡೀತಾ ಇರೋದು.
ಹೌದು, ನನಗೆ ಅಪ್ಪ ಇಲ್ಲ. ಫಸ್ಟ್ ಆಫ್ ಆಲ್ ನಾನೇ ದುಡಿಬೇಕು, ಮನೆಗೆ ನಾನೇ ಎಲ್ಲ ನೋಡ್ಕೊಬೇಕು. ನಮ್ಮ ಅಮ್ಮ, ಅಜ್ಜಿ, ನಾನೇ ಇರೋದು. ನಾನು ಮನೆ ಬಾಡಿಗೆ ಕಟ್ಕೊಂಡು ನಾನು ಮನೆ ಸಂಸಾರ ಮಾ ಇದು ಮಾಡ್ಕೊಂಡು ನಾನು ಹಿಂಗೆ ಅಂತ ಇದು ಮಾಡಿ ನಾನು ಇದೊಂದು ಆರು ವರ್ಷದಿಂದ ಇಂಡಸ್ಟ್ರಿಲೇ ಇದ್ದೀನಿ. ಇದೊಂದು ಈಗ ಎರಡು ವರ್ಷದಿಂದ, ಒಂದೂವರೆ ವರ್ಷ ಆಯ್ತು ಹಾಕಿ. ಈಗ ಹಾಕಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಡ್ರೋನ್ ಹಾಕ್ಕೊಂಡು ಜೀವನ ಲೈಫಲ್ಲಿ ಏನೋ ಸೆಟ್ಲ್ ಆಗಬೇಕು ಇಂಡಸ್ಟ್ರಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೋದೆ. ಅದು ನೋಡ್ರೆ ಈ ಥರ ಆಗಿ ಇಲ್ಲಿಗೆ ಬಂದು ನಿಂತಿದೆ.
Thank you sir. So ಇದಿಷ್ಟಾಗಿತ್ತು ಸಂತೋಷ್ ಅವರ ಮಾತು. ನೋಡ್ತಾ ಇರಿ PublicNext. ಕ್ಯಾಮ್ರಾಮನ್ ಸಂತೋಷ್ ಜೊತೆ ಪದ್ಮಶ್ರೀ.